ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಷ್ಟ್ರೀಯ ಮಹಿಳಾ ವೇದಿಕೆ ಸರ್ವ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಹಿಳಾ ಜಾಗೃತಿ ಸಮಾವೇಶವನ್ನ ಅಮ್ಮ ಆಶ್ರಮ ಉಲ್ಲಾಳು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಜಯಂತಿ ಗೌಡ ಸಂಸ್ಥಾಪಕರು, ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಶ್ರೀ ಸಿಎಂ ಶಿವಕುಮಾರ್ ನಾಯಕ್ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಇವರುಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು. ರಾಷ್ಟ್ರೀಯ ಮಹಿಳಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಜಯಂತಿ ಗೌಡ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಮಲ್ಲತಹಳ್ಳಿಯ ನಗೆಮನೆ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಶಿವಕುಮಾರ್ ನಾಯಕ್, ಯುವ ಚೇತನ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ್ ಗೌಡ್ರು, ಶ್ರೀ ಪ್ರಶಾಂತ್ ಚಕ್ರವರ್ತಿ, ಶ್ರೀ ತಿಮ್ಮರಾಜು ಇನ್ನು ಅನೇಕ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಶ್ರೀಮತಿ ಜಯಂತಿ ಗೌಡ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ವಾಹಿನಿಯಿಂದ ಶುಭ ಹಾರೈಕೆ.
ಉಪಸ್ಥಿತರಾಗಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇವತ್ತು ಬಹಳ ವಿಶೇಷವಾದ ಒಂದು ಕಾರ್ಯಕ್ರಮ. ನಿರಂತರವಾಗಿ ಹೋರಾಟ, ಜನರ ಪರವಾಗಿ ನಿರಂತರವಾಗಿ ಧ್ವನಿಗೂಡಿಸ್ಕೊಂಡ್ಬರ್ತಾ ಇರುವಂಥ ಒಂದು ದಿಟ್ಟ ಮಹಿಳೆ ಇವತ್ತು ಈ ರಾಜ್ಯದಂಥ ಒಂದು ಮಹಿಳೆಯರ ಪರವಾಗಿ, ಮಹಿಳೆಯರ ಸಮಾನತೆಗಾಗಿ, ಮಹಿಳೆಯರ ಕಷ್ಟ ಸುಖಗಳಿಗಾಗಿ ಸ್ಪಂದಿಸಬೇಕು. ಇಡೀ ರಾಜ್ಯದಂತ ಒಂದು ದೊಡ್ಡ ಮಟ್ಟದಲ್ಲಿ ಮಹಿಳೆಯರನ್ನ ಒಗ್ಗೂಡಿಸ್ಬೇಕು ಅಂತ ಹೇಳಿ ಜಯಂತಿ ಮೇಡಮ್ ಅವರು ಒಂದು ಸಂಘಟನೆ ರಾಷ್ಟ್ರೀಯ ಮಹಿಳಾ ವೇದಿಕೆ ಅಂತ ಹೇಳಿ ಒಂದು ಸಂಘಟನೆನ ಸ್ಥಾಪನೆ ಮಾಡಿದ್ದಾರೆ. ಇದು ಬಹಳ ವರ್ಷಗಳ ಕನಸಾಗಿತ್ತು. ಆದರೆ ಇವತ್ತು ನಾವೆಲ್ಲರೂ ಕೂಡ ಅವ್ರ ಜೊತೆ ನಿಂತು ಈ ಒಂದು ವೇದಿಕೆ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಜ್ವಲಿಸಬೇಕು, ಇಡೀ ರಾಜ್ಯದಲ್ಲಿ ಈ ಒಂದು ಸಂಘಟನೆ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಹೇಳಿ ಈ ಒಂದು ನಿರ್ಧಾರ ತಗೊಂಡು ಇವತ್ತು ಅವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಈ ಸಂಘಟನೆ ತಮ್ಮೆಲ್ಲರ ಮುಂದೆ ಇವತ್ತು ಗಣ್ಯ ಅತಿಥಿಗಳು, ಸಾಕಷ್ಟು ಮಹನೀಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ವೇದಿಕೆ ಮೇಲೆ ಕೂತಿದ್ದ ಸಾಮಾನ್ಯ ಸಾಮಾನ್ಯಗಳು ಶಿವಕುಮಾರ್ಜಿ, ಪ್ರೆಸಿಡೆಂಟ್, ರಾಷ್ಟ್ರೀಯ ಅಧ್ಯಕ್ಷ ಜಯಂತಿಯವರು ಗೌಡ, ರಾಮದೇವಜಿ एवं ಅನೇಕ ಸಾಮಾನ್ಯ ಜನ ವೇದಿಕೆ ಮೇಲೆ ಕೂತಿದ್ದೀರಾ, ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ. ಈ ಕನ್ನಡ ಮಾತಿಗೆ ನಾನು ಒಂದನ್ನೇ ಮಾಡ್ತೀವಿ, ಕನ್ನಡ ಮಾತಾಡ್ತೀವಿ, ನಮ್ಮ ತಪ್ಪಾಗತ್ತೆ ಕ್ಷಮಿಸಿ, ಸ್ವಲ್ಪ ಮಾತಾಡ್ತೀವಿ.
ಇವತ್ತು ಜಯಂತಿ ಮೇಡಮ್ ಅವರು ರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಗಳನ್ನು ಕೋರ್ತಾ, ಮಹಿಳಾ ದಿನಾಚರಣೆ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಒಳ್ಳೆಯ ಸಹಕಾರ ಕೊಡಬೇಕು ಮೇಡಮ್ ಅವ್ರಿಗೆ. ಅವರು ಮಹಿಳೆಯರು ಅಂದರೆ ತುಂಬ ಹೋರಾಟ ಮಾಡಬೇಕು ಅಂತ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ನಾವು ಅವ್ರಿಗೆ ಹಿಂದಿನಿಂದನೂ ಸಹಕಾರ ಕೊಟ್ಕೊಂಡು ಬಂದಿದ್ದೀನಿ. ಮಹಿಳಾ ದಿನಾಚರಣೆ ಇಲ್ಲಿ ನಗೆ ಮನೇಲಿ ಹುಟ್ಟಾಕ್ದವರೇ ನಾವು ಮಹಿಳಾ ದಿನಾಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಇವಾಗ ಕಾರಣಾಂತರದಿಂದ ನಮಗೆ ಹುಷಾರಿಲ್ಲದೆ ಇರೋದ್ರಿಂದ ಹೆಚ್ಚಿನ ಪ್ರೋತ್ಸಾಹ ಕೊಡೋಕ್ಕಾಗ್ತಾಯಿಲ್ಲ. ಈಗ ನಮ್ಮ ಇದನ್ನು ತಗೊಂಡು ಮೇಡಮ್ ಅವರು ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾವ್ರೆ. ಎತ್ತಿ.
ಘಂಟಾಘೋಷವಾಗಿ ಹೇಳ್ತೀನಿ, ಇವತ್ತು ಈ ಒಂದು ಸಂಘಕ್ಕೆ ಅಧ್ಯಕ್ಷರಾಗಿ ನಮ್ಮ ಜಯಂತಿ ಮೇಡಮ್ನವರು ಮುಂದೆ ನಿಂತಿದ್ದಾರೆ. ಇವತ್ತು ಜಯಂತಿ ಮೇಡಮ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಬಹಳ ಬಹಳ ಇದೆ. ಆದರೂ ಕೂಡ ಒಂದು ಎರಡು ಮಾತಲ್ಲಿ ಹೇಳ್ತೀನಿ, ಯಾಕೆಂದರೆ ಗಣ್ಯಾದಿ ಗಣ್ಯರು ಮಾತಾಡೋದು ತುಂಬ ಇದೆ. ಅದಕ್ಕೋಸ್ಕರ ನೋಡಿ, ಇವತ್ತು ಜಯಂತಿ ಮೇಡಮ್ನವರು ಅವರ ಸಾಹಸ, ಅವರ ಧೈರ್ಯ ಇಂಥವತ್ತನ್ನು ನಂಬಿ ಇವತ್ತು ಅವರಿಗೆ ಒನಕೆ ಓಬವ್ವ ಪ್ರಶಸ್ತಿ ಬಂದಿದೆ ಬಂಧುಗಳೇ. ಅಷ್ಟೇ ಅಲ್ಲ,
ವೇದಿಕೆ ಮೇಲೆ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ನನ್ನ ಮುಂದೆ ಕುಳಿತಿರುವಂತಹ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಮತ್ತು ನನ್ನ ತಾಯಂದಿರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ರಾಷ್ಟ್ರೀಯ ಮಹಿಳಾ ವೇದಿಕೆ ಜಯಂತಿ ಗೌಡ ಅವರು ಮತ್ತು ಶಿವ ಶಿವನಾಯಕ್ ಅವರು ನಮ್ಮ ಆಫೀಸಿಗೆ ಬಂದಿದ್ದರು. ಬಂದು ಶಿವಕುಮಾರ್ ನಾಯಕ್ ಅವರು ಆಫೀಸಿಗೆ ಬಂದು, ಸರ್ ಬರಬೇಕು ಸರ್ ಕಾರ್ಯಕ್ರಮಕ್ಕೆ, ನೀವು ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂತ ಕರೆದ್ರು. ನಾನು ಆ್ಯಕ್ಚುಲಿ ನಮ್ಮ ಶಿವಕುಮಾರ್ ನಾಯಕ್ ಅವ್ರದ್ದು ಹೋರಾಟಗಳನ್ನ ಸುಮಾರು ನೋಡಿದ್ದೀನಿ. ಸುಮಾರು ಫೇಸ್ಬುಕ್ಕಲ್ಲಾಗಲಿ ಟಿ ವಿಲಾಗಲಿ ಸುಮಾರು ನೋಡ್ತಿದ್ದೆ. ಅವ್ರಿಗಿರೋ ಕೆಚ್ಚೆದೆಯ ಒಂದು ಸ್ಫೂರ್ತಿ ಎಲ್ಲರಿಗೂ ಅದು ಒಂದು ಸ್ಫೂರ್ತಿ ಆಗಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ಜಯಂತಿ ಗೌಡ ಅವ್ರದ್ದು ಅಷ್ಟೇ ಒಂದು ಪದ ಇದೆ, ಯತ್ರ ನಾರೇಶು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಪೂಜಿಸ್ತೀವೋ ಅಲ್ಲಿ ದೇವರು ನೆಲೆಸ್ತಾನೆ ಅಂತ ಎಲ್ಲರೂ ನಂಬ್ತಾರೆ. ಹಾಗೆಯೇ ನಮ್ಮ ಜಯಂತಿ ಗೌಡವ್ರನ್ನ ನೋಡ್ತಿದ್ರೆ ಒಂದು ನನಗೆ ಜ್ಞಾಪನ ಬರೋದೇನು ಅಂತ ಅಂದ್ರೆ, ಒಂದು ಹೆಣ್ಣು ಮಗು ಒಂದು ಹೆಣ್ಣು ಮಗು ಒಂದು ಮನೆಯಲ್ಲಿ ಜನಿಸಿ, ಒಂದು ಹೆಣ್ಣು ಮಗು ಒಂದು ಮನೆಯಲ್ಲಿ ಜನಿಸಿ ಅಕ್ಕರೆಯ ಹಕ್ಕನಾಗಿ, ತಾಳ್ಮೆಯ ತಂಗಿಯಾಗಿ, ತಂದೆಯ ಮನೆಗೆ ದೀಪವಾಗಿ, ಹೋದ ಗಂಡನ ಮನೆಗೆ ಬೆಳಕಾಗಿ, ಮಕ್ಕಳಿಗೆ ತಾಯಿಯ ಮಮತೆಯಾಗಿ, ದುಷ್ಟರಿಗೆ ಶಕ್ತಿಯಾಗಿ ನಿಲ್ಲುತ್ತಾಳಲ್ಲ, ಅವಳೇ ಹೆಣ್ಣು. ಆ ಹೆಣ್ಣು ನಮ್ಮ ಜಯಂತಿ ಗೌಡ ಅವ್ರನ್ನ ನಾವು ನೋಡ್ತಾ ಇದ್ದೀವಿ.
ಈ ಸಭಾಂಗಣದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ, ಸಹೋದರ ಸಹೋದರಿಯರಿಗೂ ಮತ್ತು ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಮುಖ್ಯವಾಗಿ ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ತಮ್ಮ ಅಂತ ಕರೀತೀನಿ ಅವ್ರನ್ನ, ಶಿವಕುಮಾರ್ ಸ್ವಾಮಿ, ಮತ್ತೆ ನನ್ನ ಆತ್ಮೀಯ ಸಹೋದರಿ, ನನ್ನ ಗುರು ಅಂತಾರೆ, ಅಣ್ಣ ಅಂತಾರೆ, ರಾಷ್ಟ್ರೀಯ ಮಹಿಳಾ ವೇದಿಕೆಯ ಅಧ್ಯಕ್ಷೆಯಾದ ಶ್ರೀಮತಿ ಜಯಂತಿ ಗೌಡರವರಿಗೆ ತುಂಬ ಹೃದಯದ ನಮಸ್ಕಾರಗಳು.
ವೇದಿಕೆಯನ್ನ ನೇಮಕಾತಿ ಆದೇಶ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಸ್ನೇಹಿತರೇ ಹಾಗೂ ಮಾಧ್ಯಮ ಮಿತ್ರರೇ, ನನಗೆ ತುಂಬ ಕನ್ಫ್ಯೂಸ್ ಆಯಿತು. ನಮ್ಮ ಶಿವಕುಮಾರ್ ನಾಯಕ್ ಅವರು ಪೋಸ್ಟ್ ಕಳಿಸಿದ್ರು, ಮಹಿಳಾ ಜಾಗೃತಿ ಕಾರ್ಯಕ್ರಮ ಅಂತ ಇತ್ತು ಒಂದು. ಇನ್ನೊಂದು ಬೆಳಗ್ಗೆ ಗೊತ್ತಾಯಿತು ಜಯಂತಿ ಅವತ್ತು ಹುಟ್ಟುಹಬ್ಬ ಅಂತ. ಇನ್ನೊಂದು ಶಾಕ್ ಆಗಿದ್ದ ವಿಷಯ ಅಂದ್ರೆ ರಾಷ್ಟ್ರೀಯ ಮಹಿಳಾ ವೇದಿಕೆ ಅಂತ. ಯಾಕೆ ಶಾಕ್ ಆಯ್ತು ಅಂತ ಕೇಳ್ತೀರಾ?
ನಾವೆಲ್ಲ ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆ ಅಂತ ಹುಟ್ಟು ಹಾಕಿದ್ದು ಮಹಿಳೆಯರು, ಅಂದ್ರೆ ಎಲ್ಲಾ ಮಹಿಳಾ ರಾಜ್ಯಾಧ್ಯಕ್ಷಗಳು. ಹಾಗಾಗಿ ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಶಿವಕುಮಾರ್ ನಾಯಕ್ ಅವ್ರಿಗೂ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆ ಯಾರೋ ಒಂದಷ್ಟು ಜನ ನಮ್ಮ ನಾವು ಅಂದ್ರೆ ಎಲ್ಲ ಮಹಿಳಾ ಅಧ್ಯಕ್ಷಗಳು ಹೋರಾಟ ಮಾಡುವಂತ ಮಹಿಳೆಯರಿಗೆ ಒಕ್ಕೂಟ ಅನ್ನೋದು ಅಗತ್ಯ ಇದ್ದೇ ಇದೆ, ಎಲ್ರಿಗೂ ಕಿಚ್ಚಿದೆ ಹೋರಾಟ ಮಾಡುವಂಥದ್ದು. ಹಾಗಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೋಸ್ಕರ ಎಲ್ಲ ಮಹಿಳಾ ರಾಜ್ಯಾಧ್ಯಕ್ಷಗಳನ್ನ ಸೇರಿಸಿ ನಾನು ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆ ಮಾಡಿದ್ದು.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಈ ದಿನ ಏನು ಹೆಸರಿನಲ್ಲೇ ಇರುವಂತಹ ಜಯಂತಿ, ಜಯಂತಿ ಎಂದರೆ ಉತ್ಸವ, ಜಯಂತಿ ಗೌಡವರ ಹುಟ್ಟುಹಬ್ಬದ ಉತ್ಸವ, ಹಬ್ಬದ ಆಚರಣೆ ಅಂದರೆ ತಪ್ಪಾಗಲಾರದು. ಈ ಸಂಜೆ ಸುಮಾರು ನಾವು ಐದು ಗಂಟೆಯಿಂದ ನೋಡ್ತಾ ಇದ್ದೀವಿ, ಹಬ್ಬದ ವಾತಾವರಣವೇ ತುಂಬಿದೆ. ನಾವು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಂತಹ ಹಿರಿಯ ಸಾಹಿತಿಗಳಾದಂತಹ ನಮ್ಮ ನಿಡ್ಸಾಲ ಪುಟ್ಟಸ್ವಾಮಿ ಗೌಡವರು, ಹಾಗೆ ಬೀಚನಹಳ್ಳಿ.
ಮಾನ್ಯ ಸರ್ವ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ಸಿ ಎಂ ಶಿವಕುಮಾರ್ ನಾಯಕ್. ನಂತರ ಎಲ್ರಿಗೂ ನಾವು ಕೊಡ್ತೇವೆ, ಯಾಕಂದ್ರೆ ಇಲ್ಲಿರೋರಿಗೆಲ್ಲ ಕೊಡ್.
ಎಲ್ರಿಗೂ ನಮಸ್ಕಾರ. ಈ ರಾಷ್ಟ್ರೀಯ ಮಹಿಳಾ ವೇದಿಕೆ ಸರ್ವ ಸಂಘಟನೆಗಳ ಒಕ್ಕೂಟ ಸಹಯೋಗ, ಇದರಿಂದ ಮಹಿಳಾ ಜಾಗೃತಿ ಸಮಾವೇಶ, ಇದರ ರೂವಾರಿಗಳು ಇಂದಿನ ಈ ರಾಷ್ಟ್ರೀಯ ಮಹಿಳಾ ಸಮಾವೇಶದ ರೂವಾರಿಗಳಾದಂಥ ಜಯಂತಿ ಮೇಡಮ್ ಅವರ ಹುಟ್ಟುಹಬ್ಬದ ಒಂದು ಶುಭಾಶಯ.
ನನ್ನ ಕರೆಗೆ ಹೋಗೊಟ್ಟು ಬಂದಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯ ಗಣ್ಯರಿಗೂ ನನ್ನ ಒಂದು ವಂದನೆಯನ್ನ, ಅಭಿನಂದನೆಯನ್ನ, ಸ್ವಾಗತವನ್ನ ಕೋರ್ತಾ, ಹಾಗೆ ನನ್ನ ಎಲ್ಲ ಒಂದು ಬಂಧು ಬಾಂಧವರು ಎಲ್ಲ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ನನ್ನ ಮುಂಭಾಗದ ಒಂದು ಎಲ್ಲ ನಾಯಕರುಗಳಿಗೂ ಕೂಡ ನನ್ನ ಒಂದು ನಮಸ್ಕಾರವನ್ನ ತಿಳಿಸುತ್ತಾ, ಇವತ್ತು ನಾನು ಯಾವುದೋ ಒಂದು ವೇದಿಕೆಗೆ ಹೋಗಿ ನಾನು ಆ ವೇದಿಕೆಯಿಂದ ನಾನು ಗುರುತಿಸ್ಕೊಂಡವಳಲ್ಲ, ಜಯಂತಿ ಇಂಥ ವೇದಿಕೆಗೆ ಬಂದು ಗುರುತಿಸ್ಕೊಂಡವಳಲ್ಲ, ನಾನೇ ಆದಂತ ಒಂದು ಸಂಸ್ಥಾಪಕಿ, ನಾನು ನಾನೇ ನಂದೇ ಆದಂತ ಕನ್ನಡ ಕನ್ನಡ ರಾಜ್ಯ ಕನ್ನಡದ ಒಂದು ಕೆಲಸವನ್ನ ನಾನು ಮಾಡಬೇಕು, ನಾನು ಎಲ್ಲ ಒಂದು ಒಂದು ಅನ್ಯಾಯದ ವಿರುದ್ಧ ಒಂದು ಧ್ವನಿಯನ್ನ ಎತ್ತಬೇಕು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ನಾನು ನಂದೇ ಆದಂತ ವೇದಿಕೆಯನ್ನ ಮಾಡ್ಕೊಂಡು ನಾನು ಬಂದವಳು. ಯಾರಿಂದನೂ ಕೂಡ ನಾನು ಬೆಳೆದವಳಲ್ಲ, ಇಲ್ಲ ಯಾರ ಮುಖಾಂತರನೂ ನಾನು ಹೋಗಿ ನನ್ನನ್ನ ನಾನು ಗುರುತಿಸ್ಕೊಂಡವಳಲ್ಲ.
ಇವತ್ತು ನಾನೇನೋ ಒಂದು ವೇದಿಕೆಯನ್ನ ಮಾಡ್ಕೊಂಡಿದ್ದೀನಿ, ಎಲ್ಲೋ ಒಂದು ಪಕ್ಷದಲ್ಲಿ ನನ್ನನ್ನ ನಾನು ಗುರುತಿಸ್ಕೊಂಡಿದ್ದೀನಿ ಅಂದ್ರೆ ಅದು ನಂದೇ ಆದಂತ ಸಾಕಷ್ಟು ಶ್ರಮ ಇದೆ. ಒಂದು ಇಪ್ಪತ್ತೈದು ವರ್ಷದ ಒಂದು ಪಕ್ಷದ ಒಂದು ಕೆಲಸವನ್ನ ಮಾಡ್ಕೊಂಡು ಸಾಕಷ್ಟು ಸಂಘಟನೆಯನ್ನ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇಲ್ಲಿದ್ದಾರೆ ನೋಡಿ, ಆ ಹೆಣ್ಮಕ್ಳು ಎಷ್ಟು ಹೆಣ್ಮಕ್ಳು ಏನು ಅನ್ಯಾಯ ಮಾಡ್ದಲೆ ಹೋಗಿ ನೋವು ತಿಂದ್ ಬಂದಿರ್ತಾರೆ, ಕೇಸ್ಗಳು ಹಾಕಿಸ್ಕೊಂಡಿರ್ತಾರೆ. ಅದಕ್ಕೆ ನಾನು ಉದಾಹರಣೆ, ನಾನು ಉದಾಹರಣೆ ಅಂತವ್ರಿಗೆಲ್ಲ ಒಂದು ಪ್ರೋತ್ಸಾಹ ಅಂತ ಕೊಡ ಅಂತ ಒಂದು ಹೆಣ್ಮಕ್ಳು ಇನ್ನೂ ಸಾಕಷ್ಟು ಹೆಣ್ಮಕ್ಳು ಇದ್ದಾರೆ ಅಲ್ಲಿ. ನಾನು ಬರೋ ದಿವಸ ಎಲ್ಲ ಅಳ್ತಾ ನಿಂತ್ಕೊಂಡ್ಬಿಟ್ರಲ್ಲಿ.
ಹಲೋ, ಸನ್ಮಾನ ಆದವರು ಮತ್ತೊಬ್ಬರಿಗೆ ಸನ್ಮಾನ ಮಾಡೋದಕ್ಕೆ ಅವಕಾಶ. ಸನ್ಮಾನ ಆದವರು, ಸನ್ಮಾನ ಮಾಡಿದವರು ಸನ್ಮಾನ ಮಾಡ ಹಲೋ, ಸನ್ಮಾನ ಆದವರು ಮತ್ತೊಬ್ಬರು ಸನ್ಮಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕೇಕ್ ಕಟ್ ಮಾಡಿ ಮೇಡಮ್, ದಯವಿಟ್ಟು.
ಮಾಡ್ತಾರೆ ಮಹಿಳೆಯರು ನೆನಪಿರ್ಲಿ.
ಅದನ್ನೇ ನೋಡ್ರಿ.
ಹಾ, ಮತ್ ನಿಂತ್ಕೊಂಡ್ ಅರ್ಥ ಏನ್? ಸುಮ್ನೆ ಬೈದಿ ನಾವಿಲ್ಗೆ.
ಏ, ಹಿಂಗ್ ಆಡ್ಬಾರ್ದು ಅಂತ ಹೇಳ್ತಾ ಇರೋದು, ಸುಮ್ನೆ ನಿಂತ್ಕೊಳ್ರಿ.
ನೆಕ್ಸ್ಟ್ ನಿಂತ್ಕೊಳ್ರಿ, ಯಾರಾದ್ರೇನು?
ದಯವಿಟ್ಟು ಸನ್ಮಾನ ಮಾಡಿದವರು ಮತ್ತೊಬ್ಬರು ಸನ್ಮಾನ ಮಾಡಿ, ಇರೋರು ವೇದಿಕೆಯಿಂದ ತೆರವುಗೊಳಿಸಿ ಮತ್ತೊಬ್ಬರಿಗೆ ಅವಕಾಶ. ಆ ಅವಾಗ ಏನಾಗುತ್ತೆ, ಒಂದು ಶಿಸ್ತು ಇರುತ್ತೆ. ಪ್ಲೀಸ್.
ಮನೆಯ ಮಗಳು ಜಯಂತಿ ಗೌಡ ಮಾತಾಡ್ತಾ ಇರೋದು. ಇವತ್ತು ಏನು ನನ್ನ ಆ ತಂದೆ ತಾಯಿ ನನಗೆ ಜನ್ಮವನ್ನ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಅರ್ಥವನ್ನ ಕಲ್ಪಿಸ್ಬೇಕು. ನಾನು ಒಂದು ಭೂಮಿಗೆ ನನ್ನನ್ನ ತಂದ್ಬಿಟ್ಟಿದ್ದಾರೆ, ಅದಕ್ಕೊಂದು ಅರ್ಥ ಅರ್ಥವನ್ನ ಕಲ್ಪಿಸೋಕ್ಕೋಸ್ಕರ ನನ್ನ ಜನ್ಮದಿನದ ದಿವಸ ನಾನು ಒಂದು ರಾಷ್ಟ್ರೀಯ ವೇದಿಕೆಯನ್ನ ಮಾಡ್ಬೇಕಂತ ಬಹಳ ದಿವಸದ ಒಂದು ಕನಸನ್ನ ನಾನು ಇವಾಗ ಈಡೇರಿಸ್ಕೊಂಡಿದ್ದೀನಿ. ಯಾಕೆ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನ ವೇದಿಕೆಯನ್ನ ಮಾಡಿದ್ದೀನಿ ಅಂದ್ರೆ, ಒಂದು ಹೆಣ್ಮಕ್ಳಿಗೆ ಒಂದು ಅರಿವು ಮೂಡ್ಸೋ ಅಂತ ಒಂದು ಕೆಲಸ ಮಾಡಿ. ಯಾಕೆಂದ್ರೆ ಇವತ್ತು ರೌಡಿ ಕೇಡಿಗೋಸ್ಕರ ಹೆಣ್ಮಕ್ಳನ್ನ ಹಿಂದೆಲ್ಲ ಆ ರೌಡಿ ಕೊಚ್ಚಾಕಿದ್ರು, ಈ ರೌಡಿ ಕೊಚ್ಚಾಕಿದ್ರು ಅಂತ ಬರ್ತಾ ಇತ್ತು. ಇವಾಗ ಹಂಗಲ್ಲ, ಅಲ್ಲಿ ಒಂದು ಹೆಣ್ಮಕ್ಳು ಲವ್ ಲವ್ ಒಪ್ಕೊಳ್ಳಿಲ್ವಂತೆ, ಇವಳು ಏನೋ ಮಾಡಿಲ್ವಂತೆ, ಕೊಚ್ಚ ಕೊಚ್ಚಿ ರೋಡ್ರಲ್ಲಿ ಬಿಸಾಕ್ತಿದ್ರೆ ಎಲ್ಲೋ ನಮ್ಗೆ ಒಂಥರ ಬಹಳ ನೋವು ಆಗ್ತಾ ಇದೆ. ಆ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ, ಒಳ್ಳೆ ರೀತಿ ನ್ಯಾಯ ಸಿಗ್ತಾ ಇಲ್ಲ, ಹಂಗಿಂಗೆ ಮುಚ್ಚಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸರ್ಕಾರ, ಇಡೀ ನಮ್ಮ ಕರ್ನಾಟಕ, ನಮ್ಮ ರಾಷ್ಟ್ರೀಯ ಒಂದು ಜನತೆ ತಿರುಗಿ ನೋಡೋ ಅಂತ ಒಂದು ಕೆಲಸವನ್ನ ನಾನು ಮಾಡಬೇಕು. ಹೆಣ್ಮಕ್ಳು ಶಕ್ತಿ ಬರ್ತಾ ಇದೆ ಅಂತ ಒಂದು ಭಯ ಹುಡ್ಕೋಬೇಕು. ಆ ತರ ಒಂದು ವೇದಿಕೆಯನ್ನ ನಾನು ಮಾಡಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಇದೆ. ಆಮೇಲೆ ನನ್ನ ತಂದೆಯ ಒಂದು ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ನನ್ನ ತಂದೆಯ ಹೆಸರನ್ನ ನಾನು ಉಳಿಸ್ಬೇಕು. ಇವತ್ತು ಕೂಡ ಅವರು ಸಾಕಷ್ಟು ಒಂದು ಹೋರಾಟಗಾರರು, ಅವರು ಒಂದು ಪಕ್ಷದ ಒಂದು ಒಂದು ನಿಟ್ಟಿನಲ್ಲಿ ಸಾಕಷ್ಟು ಜನಕ್ಕೆ ಗೌರ್ಮೆಂಟ್ ಕೆಲಸವನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಅವರ ಹೆಸರನ್ನ ಹೇಳ್ಕೊಂಡು ಒಂದು ಊಟವನ್ನ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ಎಲ್ಲ ಒಂದು ಅಚೀವನ್ನ ಮಾಡಬೇಕು. ನಾನಿವತ್ತು ನಾನು ಹೇಳ್ತೀನಿ, ನನ್ನ ಮಕ್ಕಳುಗಳು ಕೂಡ ಪಾಪ ಮಕ್ಕಳಿಗೆಲ್ಲ ಅಳಲ್ಲ, ಅವ್ರ ಜೊತೆಯಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ, ಮನೆಯಲ್ಲಿ ನಾನು ಇರಕ್ ಆಗ್ತಾ ಇಲ್ಲ ಅಂತ. ಆದ್ರೆ ಅವ್ರಿಗೊಂದೊಂದು ದಾರಿಯನ್ನ ನಾನು ಮಾಡಿ ಇವತ್ತು ಈಚೆಗೆ ಬಂದಿದ್ದೀನಿ. ನಾನು ನಾನು ಒಂದು ಅಚೀವ್ ಮಾಡ್ಬೇಕು, ಎಲ್ಲೋ ನಾನು ಒಂದು ಒಳ್ಳೆ ರೀತಿಯಲ್ಲಿ ಒಂದು ನ್ಯಾಯವನ್ನ ಕೊಡ್ಸೋ ಅಂತ ಕೆಲಸವನ್ನ ಮಾಡ್ಬೇಕು. ಇವತ್ತು ನ್ಯಾಯ ಸಿಗ್ತಾ ಇಲ್ಲ, ಎಲ್ಲೋ ಅಧರ್ಮ ಕೆಟ್ಟ ಧರ್ಮಕ್ಕೆ ನಾವು ಎಲ್ಲ ಒಳಗಾಗ್ತಾ ಇದೀವಿ. ಹೆಣ್ಮಕ್ಳೆಲ್ಲ ರೋಡಲ್ಲಿ ಕೊಚ್ಚಾಗ್ತಾ ಇದ್ದಾರೆ ಎಲ್ಲೋ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.